ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರೀಜಿ ಅವರಿಗೆ ವಂದಿಸುತ್ತ, ಸ್ವರ್ಣಮಾಲ ಪತ್ರೀಜಿ ಅಮ್ಮನವರಿಗೆ ವಂದಿಸುತ್ತ, P S S M ಮೂಮೆಂಟ್ನ ಎಲ್ಲ ಪಿರಮಿಡ್ ಮಾಸ್ಟರ್ಗಳಿಗೆ ವಂದಿಸುತ್ತ, ಹರಿವಾಯುಗುರುಗಳಿಗೆ ವಂದಿಸುತ್ತಾ, ಭಗವಂತ ನಾರಾಯಣನಿಗೆ ವಂದಿಸುತ್ತಾ, ಲೋಕ ಕಲ್ಯಾಣಾರ್ಥವಾಗಿ ಅಂತ ನಡೀತಾ ಇರುವ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಭಾಗವಹಿಸಿದಂತಹ ಎಲ್ಲಾ ಧ್ಯಾನ ಯೋಗಿ ಬಂಧುಗಳಿಗೆ ವಂದಿಸುತ್ತಾ, ನಮ್ಮ ಈ ಧ್ಯಾನ ಯಜ್ಞಕ್ಕೆ ಸಮಸ್ತ ಬ್ರಹ್ಮಾದಿ ದೇವತೆಗಳನ್ನ, ಎಲ್ಲ ಮೇಲಿನ ಲೋಕಗಳ ಎಲ್ಲ ಆಸ್ಟ್ರಲ್ ಮಾಸ್ಟರ್ಸ್, ಲೈಟರ್ ಮಾಸ್ಟರ್ಸ್, ಮೋಕ್ಷ ಜೀವಿಗಳ ಚೈತನ್ಯವನ್ನ, ಸತ್ಯಲೋಕದಲ್ಲಿರುವಂತಹ ಎಲ್ಲಾ ಮಹಾತ್ಮರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಸಪ್ತಋಷಿಗಳನ್ನು, ಸಪ್ತರ್ಷಿ ಪತ್ನಿಯರನ್ನು, ತ್ರಿಮೂರ್ತಿಗಳನ್ನು, ತ್ರಿಶಕ್ತಿಯರನ್ನು, ಅಷ್ಟದು ದುರ್ಗೆಯರನ್ನು, ನಮ್ಮೆಲ್ಲರ ಪೂರ್ಣಾತ್ಮನನ್ನು, ಪ್ರಕೃತಿ ಮಾತೆಯ ವಸುಂಧರಾ ಮಾತೆಯನ್ನು ಆವಾಹನೆಯನ್ನು ಮಾಡೋಣ. ಲೋಕ ಕಲ್ಯಾಣಾರ್ಥವಾಗಿ ಅಂತ ಹೇಳಿ ಯಾರೆಲ್ಲ ಕೂತು ತಪಸ್ಸು ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ಯೋಗಿಗಳು, ಸಿದ್ಧಪುರುಷರು, ಋಷಿ ಮುನಿಗಳು, ಹಿಮಾಲಯದ ಯೋಗಿಗಳು, ಅವರೆಲ್ಲರ ಚೈತನ್ಯವನ್ನು ಕೂಡ ಆವಾಹನೆಯನ್ನು ಮಾಡೋಣ. ಸದಾನಂದ ಯೋಗಿಗಳು, ಮಹಾವತಾರ್ ಬಾಬಾಜಿಯವರು, ರಮಣ ಮಹರ್ಷಿಗಳು, ಲಹರಿ ಮಹರ್ಷಿಗಳು, ರಾಘವೇಂದ್ರ ಸ್ವಾಮಿಗಳು, ಗುರು ದತ್ತಾತ್ರೇಯರು, ಶ್ರೀಧರ ಸ್ವಾಮಿಗಳು, ಸಾಯಿಬಾಬಾ, ಬುದ್ಧ ಭಗವಾನರು, ಮಹಾವೀರರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ವಿಶ್ವರೂಪಿಯಾದ ಪರಬ್ರಹ್ಮ ಸ್ವರೂಪಿಯಾದ ಆ ವಿಶ್ವಮೂಲ ಚೈತನ್ಯ ಶಕ್ತಿಯೊಂದಿಗೆ ನಾವೆಲ್ಲರೂ ಒಂದಾಗಿ ಈ ಧ್ಯಾನ ಯಜ್ಞದಲ್ಲಿ ಮುಂದುವರಿಯೋಣ ಅಂತ ಹೇಳ್ತಾ ಮಾಸ್ಟರ್ಸ್, ನಾವೀಗಾಗಲೇ ಭಗವದ್ಗೀತಾ ವಿಜ್ಞಾನ ಯಜ್ಞದಲ್ಲಿ ಯಜ್ಞದಲ್ಲಿ ಭಗವದ್ಗೀತೆಯ ಚಿಂತನೆಯನ್ನು ಮಾಡ್ತಾ ಇದ್ವಿ. ಅಲ್ಲಿ ನಾವು ನಿನ್ನೆ ದಿವಸ ಕೃಷ್ಣ ಹೇಳಿದ ಹೀಗೆ ನೋಡಪ್ಪ, ಹೀಗೆ ನಾವು ಅಳೋದ್ರಿಂದ ಏನು ಅರ್ಥ ಇಲ್ಲ, ನಮ್ಮ ಬದುಕಿನಲ್ಲಿ ಅನಿವಾರ್ಯವಾದದ್ದನ್ನ ನಾವು ಸ್ವೀಕಾರ ಮಾಡಲೇಬೇಕಾಗ್ತದೆ ಅಲ್ವಾ? ಅದ್ರ ಅದನ್ನ ನಾವೇನಾದ್ರೂ ಬದಲಾಯಿಸಬಹುದು ಅನ್ನೋದಿದ್ರೆ ಬೇಕಾದ್ರೆ ಪ್ರಯತ್ನ ಮಾಡ್ಬೋದು, ಆದ್ರೆ ಬದಲಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದು ನಡಿಲೇಬೇಕು ಅನ್ನುವಂಥದ್ದನ್ನ ನಾವು ಸ್ವೀಕಾರ ಮಾಡಲೇಬೇಕಾಗ್ತದೆ. ಅಂದ್ರೆ ಹುಟ್ಟಿದ ಮನುಷ್ಯ ಸಾಯಲೇಬೇಕು, ಸತ್ತ ಮನುಷ್ಯ ಹುಟ್ಟಲೇಬೇಕು ಅನ್ನುವುದು ಅನಿವಾರ್ಯ. ಅದು ಅದನ್ನ ಯಾರಿಂದನೂ ತಡೀಲಿಕ್ಕೆ ಸಾಧ್ಯ ಇಲ್ಲ, ಅದನ್ನ ಜಯಿಸ್ಲಿಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ನೀನು ಅದ್ರ ಬಗ್ಗೆ ನೀವು ಯಾವುದೇ ಮರುಕ ಮಾಡಬೇಕಾಗಿಲ್ಲ. ಹಾಗಾಗಿ ಹೇಗೆ ಒಂದು ಆತ್ಮ ಅಥವಾ ಒಬ್ಬ ವ್ಯಕ್ತಿ ತನ್ನ ಬಟ್ಟೆ ಯಾವಾಗ ಅದು ಉಪಯೋಗಕ್ಕೆ ಬರೋಲ್ಲ ಅಂತ ಕಾಣಿಸ್ತು, ಅವಾಗ ಏನ್ ಮಾಡ್ತಾನೆ? ಸ್ಕ್ರ್ಯಾಪ್ ಅದನ್ನು ತೆಗೆದು ಬಿಸಾಕಿ ಇನ್ನೊಂದು ಹೊಸ ಬಟ್ಟೆಯನ್ನು ಹಾಕೊಳ್ತಾನೆ. ಹೊಸ ಬಟ್ಟೆ ಹಾಕೊಂಡೆ ಅಂತ ಯಾರಾದ್ರೂ ಮರುಗ್ತಾರ? ಅಯ್ಯೋ ನನ್ನ ಹಳೆ ಬಟ್ಟೆ ಹಾಳಾಗ್ಬಿಡ್ತು ಅಂತ ಯಾರಾದ್ರೂ ಮರುಗ್ತಾರ? ಇಷ್ಟು ದಿವಸ ಬಳಸಿದೀನಿ ಸಾಕ್ಬಿಡು, ಹಾ ಹೋಯ್ತು. ಆಮೇಲೆ ನಾವು ಇದರಲ್ಲಿ ಇವಾಗ ಸ್ಲಿಪ್ಪರ್ ತಗೊಳ್ತೀವಲ್ಲ, ಬ್ರಾಂಡೆಡ್ ಸ್ಲಿಪ್ಪರ್ ಎಲ್ಲ ತಗೊಂಡ್ರೆ ಬೈತಾ ಇದ್ರು ಏನಂದ್ರೆ, ಅವು ಲಾಸ್ಟ್ ಲಾಸ್ಟಿಗೆ ಬೇಜಾರಾಗ್ಬಿಡ್ತದೆ, ಅದು ಹರಿದು ಹೋಗಲ್ಲ, ಅದನ್ನ ಬಿಸಾಕೋಕ್ಕೂ ಮನ್ಸು ಬರಲ್ಲ, ಹಂಗಾಗ್ಬಿಡ್ತದೆ. ಅದಕ್ಕೆ ಜಾಸ್ತಿ ಬ್ರಾಂಡ್ ಇರೋದು ತಗೊಳ್ಬಾರ್ದು, ಜಾಸ್ತಿ ಅಂದ್ರೆ ಒಂದು ಐದಾರು ತಿಂಗಳು ಬಂದ್ರೆ ಸಾಕು, ಆಮೇಲೆ ಹಾಕಿ ಹಾಕಿ ಬೇಜಾರಾಗ್ಬಿಡ್ತದೆ ಅದು. ಅದು ಸುಮ್ ಸುಮ್ಮನೆ ಬಿಸಾಕಕ ಮನ್ಸು ಬರಲ್ಲಲ್ಲ. ಹಾಗೆ ಹ್ಮ್ ಏನು ಏನಾಗ್ತದೆ ಅಂತಂದ್ರೆ ನಾವು ಆ ಇನ್ನು ಹಾಗೆ ಇವು ಅದು ಬಳಕೆಗೆ ಬಂದಿಲ್ಲ ಅಂದಮೇಲೆ ಅದರಿಂದ ಆತ್ಮಕ್ಕೂ ಕೂಡ ಇದಾಗ್ತದೆ. ಹಾಗಾಗಿ ಅದು ಹೀಗೆ ಜ್ಞಾನದ ಬಗ್ಗೆ ಹೇಳಿದ ಕೃಷ್ಣ. ಅದಕ್ಕೆ ನಾನು ಇಲ್ಲಿಯವರೆಗೆ ನಿನಗೆ ಸಾಂಖ್ಯದ ಬಗ್ಗೆ ಹೇಳಿದ್ದೇನೆ, ಇನ್ನು ಮುಂದೆ ನಿನಗೆ ಆ ಯೋಗದ ಬಗ್ಗೆ ಹೇಳ್ತೇನೆ. ಯೋಗ ಅಂದ್ರೆ ಉಪಾಯ, ಅಂದ್ರೆ ಈ ಜ್ಞಾನ ಗೊತ್ತಾಯ್ತು ನಿನಗೆ, ಆದ್ರೆ ಅದನ್ನು ಸಾಧಿಸುವ ಪರಿ ಹೇಗೆ, ಅದನ್ನು ಹೇಗೆ ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವ ಜ್ಞಾನ. ಆ ಒಂದು ಸಂಖ್ಯಾ ಏನು ಸಂಖ್ಯೆ ಸಂಖ್ಯೆ ಅಂದ್ರೆ ಸಮ್ಯಕ್ ಜ್ಞಾನ ಅಂತ, ಅಂದ್ರೆ ಉತ್ತಮ ಜ್ಞಾನ, ಸರಿಯಾದ ಜ್ಞಾನ, ತಿಳುವಳಿಕೆ, ಅದನ್ನ ಹೇಳಿದೆ. ಆದ್ರೆ ಈಗ ನಿನಗೆ ಅದನ್ನ ಸಾಧಿಸುವ ಪರಿ ಹೇಗೆ, ಯೋಗಿಗಳು ಅದನ್ನು ಹೇಗೆ ಸಾಧಿಸ್ತಾರೆ ಅದನ್ನ ನಿನಗೆ ಹೇಳ್ತೇನೆ ಅಂತ ಹೇಳಿ ಹೇಳ್ತಾ ಇದ್ದಾನೆ. ನೋಡು, ಈ ಅಧ್ಯಾತ್ಮ ಸಾಧನೆ ಅನ್ನೋದು ಬೇರೆ ಸಾಧನೆಗಳ ತರ ಅಲ್ಲ. ಅಂತಂದ್ರೆ ಈ ನೀನು ಈ ಈ ಭೂಮಿ ಮೇಲೆ ಹುಟ್ಟಿ ಬಂದಿದ್ದೀಯಲ್ವಾ, ನೀನು ಏನ್ ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ದೊಡ್ಡ ಅಧಿಕಾರಿ ಆಗ್ಬೋದು, ರಾಜನ ಆಗ್ಬೋದು, ಚಕ್ರವರ್ತಿ ಆಗ್ಬೋದು, ದುಡ್ಡು ಸಂಪಾದನೆ ಮಾಡೋದು, ಹಣ, ಒಡವೆ, ಕೀರ್ತಿ, ಆಸ್ತಿ, ಸಂಪತ್ತು ಎಲ್ಲವನ್ನ ನೀನು ಸಂಪಾದನೆ ಮಾಡುವುದು, ಅದು ಕೂಡ ಸಾಧನೆ. ಅದು ದೊಡ್ಡ ಏನಂತೀವಿ ಆ ಸಿದ್ಧಿ, ಸಿದ್ಧಿಯನ್ನ ಪಡೆದು, ಆ ಏನೋ ಒಂದು ಸಿದ್ಧಿ ಪಡೆದು, ಮಂತ್ರ ಏನೇನೋ ನೀನು ಕಲಿತು ಇಲ್ಲಿ ಏನನ್ನೇ ಸಾಧಿಸಿದರೂ ಕೂಡ ಅದು ಎಲ್ಲಿಯವರೆಗೆ ಅಂತಂದ್ರೆ ನಿನ್ನ ಕೊನೆಯ ಉಸಿರು ಇರುವವರೆಗೆ. ಅದನ್ನ ಅದು ಅದಾದ್ಮೇಲೆ ಅದು ಯಾವುದು ನಿನ್ನ ಒಟ್ಟಿಗೆ ಬರುವುದಿಲ್ಲ, ನಿನಗೂ ಅದಕ್ಕೂ ಸಂಬಂಧ ಇಲ್ಲ. ಸತ್ತೋದ ಮೇಲೆ, ಸತ್ತ ಮೇಲೆ ನಿನಗೂ ಅದಕ್ಕೂ ಸಂಬಂಧ ಇಲ್ಲ ಅಲ್ವಾ? ಉದಾಹರಣೆಗೆ ನೋಡಿ, ಉದಾಹರಣೆಗೆ ಅವನು ಸತ್ತೋ, ಯಾರೋ ಒಬ್ಬ ಸತ್ತೋದ, ಪುನಃ ಕಂಟಿನ್ಯೂ ಮಾಡಿ. ಹಾಗೆ ಅಂದ್ರೆ ನಾವು ಈ ಒಂದು ಆ ಲೌಕಿಕ ಬದುಕಿನಲ್ಲಿ ಏನೆಲ್ಲ ಸಂಪಾದನೆ ಮಾಡ್ತೀವಿ ಅದು ಯಾವುದು ಕೂಡ ಶಾಶ್ವತವಾಗಿ ನಮ್ಮೊಟ್ಟಿಗೆ ಬರುವಂಥದ್ದಲ್ಲ. ಆದ್ರೆ ಆಧ್ಯಾತ್ಮ ಅನ್ನುವುದು ಹಾಗಲ್ಲ. ಆಧ್ಯಾತ್ಮ ಜ್ಞಾನ, ಇದನ್ನು ಕೃಷ್ಣ ಹೇಳ್ತಾ ಇದ್ದಾನೆ ನೋಡು, ಬ್ರಹ್ಮ ಸಾಕ್ಷಾತ್ಕಾರದ ಮಾರ್ಗ ಅಂದ್ರೆ ಅದೇ ನಿಜವಾದ ಆಧ್ಯಾತ್ಮ ಮಾರ್ಗ. ನೀನು ಆ ಮಾರ್ಗದಲ್ಲಿ ಎಷ್ಟೇ ಎಷ್ಟು ನೀನು ಸಾಧನೆ ಮಾಡಿದ್ರು ಕೂಡ ಅದು ವ್ಯರ್ಥ ಅಲ್ಲ. ಅಂದ್ರೆ ಈ ಜನ್ಮದಲ್ಲಿ ನಿನಗೆ ಬ್ರಹ್ಮ ಸಾಕ್ಷಾತ್ಕಾರ ಆಗದೇ ಇರ್ಬೋದು, ಥರ್ಡ್ I open ಆಗದೇ ಇರ್ಬೋದು, ಕುಂಡಲಿನಿ ಜಾಗೃತಿ ಆಗದೇ ಇರ್ಬೋದು, ಅಥವಾ ನಿನಗೆ ಆ ಮೋಕ್ಷ ಸಿಗದೇ ಇರ್ಬೋದು. ಆದ್ರೆ ಇಷ್ಟು ದಿನ ಮಾಡಿದ ನಿನ್ನ ಆ ಸಾಧನೆ ವ್ಯರ್ಥ ಅಲ್ಲ. ಅಂದ್ರೆ ಅದು ಏನಾಗ್ತದೆ ಅಂತಂದ್ರೆ ಆ ಸಾಧನೆ ನಿನಗೆ ಮುಂದಿನ ಜನ್ಮದಲ್ಲಿ ಅಲ್ಲಿಂದ ಅದು ಕಂಟಿನ್ಯೂ ಆಗ್ತದೆ. ಅಂತಂದ್ರೆ ನೀನು ಆ ಅಧ್ಯಾತ್ಮ ಸಾಧನೆ ಅಂದ್ರೆ ಮೋಕ್ಷ ಸಾಧನೆಯ ಮಾರ್ಗದಲ್ಲಿ ನೀನು ಈಗ ಒಂದು ಐದಾರು ಮೆಟ್ಲಿದಾವ ನಂತರ ಅದರಲ್ಲಿ ಒಂದು ನಾಲ್ಕು ಮೆಟ್ಲು ಹತ್ತಿದೆಯಾ ಅಂದ್ರೆ ಮುಂದೆ ನಿನ್ನ ಜನ್ಮ ಮತ್ತೆ ಪುನಃ ಒಂದನೇ ಒಂದನೇ ಮೆಟ್ಲಿಂದ ಅಲ್ಲ, ಮತ್ತೆ ಆ ಐದನೇ ಮೆಟ್ಲಿಂದ ಶುರುವಾಗ್ತದೆ. ಅಂದ್ರೆ ಈಗಾಗಲೇ ನೀನು ನಾಲ್ಕು ಮೆಟ್ಲು ಹತ್ತಿ ಆಗಿದೆ ಹಿಂದಿನ ಜನ್ಮದಲ್ಲಿ. ನಿನ್ನ ಮುಂದಿನ ಜನ್ಮ ಹೇಗಿರ್ತದೆ ಅಂದ್ರೆ ಐದನೇ ಜನ್ಮದ ಐದನೇ ಮೆಟ್ಟಲಿನಿಂದ ಶುರುವಾಗ್ತದೆ. ಅಷ್ಟೇ ಅಲ್ಲ, ಅದಕ್ಕೆ ಪೂರಕವಾದಂತಹ ವಾತಾವರಣ, ಅದಕ್ಕೆ ಬೇಕಾದ ಅಂತಹ ಜಾಗದಲ್ಲೇ ನಿನ್ನ ಜನ್ಮ ಆಗ್ತದೆ. ಅಷ್ಟೇ ಅಲ್ಲ, ನಿನಗೆ ಆ ಆ ಒಂದು ಮಾರ್ಗದಲ್ಲಿ ಹೋಗ್ಲಿಕ್ಕೆ ಬೇಕಾದಂತಹ ಸಲಹೆ ಕೊಡುವವರು, ಗುರುಗಳು, ಮತ್ತೆ ಅದಕ್ಕೆ ಬೇಕಾದಂತಹ ವ್ಯವಸ್ಥೆ ಪ್ರತಿಯೊಂದು ಕೂಡ ಮೊದಲೇ ನಿರ್ಧರಿತವಾಗಿ ಅವನ ಜನನವಾಗ್ತದೆ. ಹಾಗಾಗಿ ಯಾವುದು ನಿನ್ನ ಬದುಕಿನಲ್ಲಿ ನಿನ್ನಗೋಸ್ಕರ ಅಂತ ಏನಾದ್ರೂ ಸಾಧನೆ ಅಂತ ಇದ್ರೆ, ನಿನಗೋಸ್ಕರ ಅಂತ ನೀನು ಏನಾದ್ರೂ ಮಾಡ್ಕೊಳ್ಬೇಕು ಅಂತ ಇದ್ರೆ ಅದು ಆಧ್ಯಾತ್ಮ ಸಾಧನೆ, ನಿನ್ನ ಬ್ರಹ್ಮ ಸಾಕ್ಷಾತ್ಕಾರಕ್ಕಾಗಿ ನೀನು ಮಾಡಬೇಕಾದ ಪ್ರಯತ್ನ. ಆದ್ರೆ ಏನ್ ಮಾಡೋದು, ನಾವಿನ್ನೂ ಆ ಸಾಧನೆ ಮಾಡಿಲ್ಲ ಅಲ್ವಾ, ತೊಂದರೆ ಇಲ್ಲ, ಅದು ಒಂದೇ ಮೆಟ್ಲಾದ್ರೂ ಪರವಾಗಿಲ್ಲ, ಆದ್ರೆ ಈ ಕ್ಷಣ, ಈ ದಿನ, ಇವಾಗಿಂದಲೇ ಅದನ್ನ ಶುರು ಮಾಡು. ಯಾಕೆಂದ್ರೆ ನೀನು ಅದನ್ನ ಎಷ್ಟು ಸಾಧಿಸಿ ಅದರಲ್ಲಿ ನಿನಗೆ ಆ ಪರಿಪೂರ್ಣ ಹೊಂದದೇ ಇದ್ರೂ ಕೂಡ ಅದು ವ್ಯರ್ಥ ಅಲ್ಲ. ಯಾಕೆಂದ್ರೆ ಅದು ನಿನ್ನ ಕೊನೆಯವರೆಗೂ ಅಂದ್ರೆ ಪುನಃ ಅದು ಮುಂದಿನ ಜನ್ಮದಿಂದ ಅದು ಕಂಟಿನ್ಯೂ ಆಗ್ತದೆ. ಅದನ್ನು ಬಿಟ್ಟು ನೀವು ಬೇರೆ ಇಲ್ಲಿ ಏನನ್ನೇ ಸಂಪಾದನೆ ಮಾಡಿದರೂ ಕೂಡ ನಿನ್ನ ಉಸಿರು ಇರುವವರೆಗೆ ಮಾತ್ರ ಅದು ನಿನ್ನ ಪಾಲಾಗಿರ್ತದೆ ಹೊರತು ಪುನಃ ಅದು ನಿನ್ನನ್ನು ಹಿಂಬಾಲಿಸಿ ಬರುವಂಥದ್ದಲ್ಲ. ಹಾಗಾಗಿ ನೋಡು, ಸಾಧಕರಲ್ಲಿ ಇವತ್ತು ಸಾಧನೆ ಮಾಡುವವರು ಬೇಕಾದಷ್ಟು ತರದವರಿದ್ದಾರೆ ಅಲ್ವಾ. ಕೆಲವರು ಅಂದ್ರೆ ಹಠ ಹಠಯೋಗದಲ್ಲಂತೂ ನೋಡಿಬಿಟ್ರೆ ಭಯ ಆಗ್ತದೆ, ಅವರನ್ನು ನೋಡಿದ್ರೆ ಇವರೇನು ಮನುಷ್ಯರು ಅನ್ನುವಷ್ಟು ಭಯ ಆಗ್ತದೆ ಹಠಯೋಗದಲ್ಲಿ. ಅಷ್ಟು ಭಯಂಕರವಾಗಿ ಸಾಧನೆ ಮಾಡುವವರು ಇರ್ತಾರೆ. ಆದ್ರೆ ಅದರಲ್ಲಿ ಆ ಏನು ಸಾಧಕರಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ ನೋಡು ಆ ಅರ್ಜುನ, ಸಾಧಕರಲ್ಲಿ ಮೂರು ತರದ ಸಾಧಕರಿರ್ತಾರೆ. ಒಬ್ಬನು ಉತ್ತಮ ಸಾಧಕ, ಎರಡನೇವನು ಮಧ್ಯಮ ಸಾಧಕ, ಮೂರನೇವನು ಅಧಮ ಸಾಧಕ. ಅಂತಂದ್ರೆ ಉತ್ತಮ ಸಾಧಕ ಇವನು ಹೇಗಿರ್ತಾನಪ್ಪ ಅಂತಂದ್ರೆ, ಅಂದ್ರೆ ಆಧ್ಯಾತ್ಮ ಸಾಧನೆ ಮಾಡುವವರಲ್ಲಿ ಇವತ್ತು ನಾವು ಅವರನ್ನ ನೋಡ್ಲಿಕ್ಕೆ ಸಾಧ್ಯ. ಏನು ಅಂದ್ರೆ ಉತ್ತಮ ಸಾಧನೆ, ಉತ್ತಮ ಸಾಧಕ ಅವನು ಹೇಗಿರ್ತಾನೆ ಅಂತಂದ್ರೆ, ಈಶಾವಾಸ್ಯಂ ಇದಂ ಸರ್ವಂ ಸರ್ವ ಅಂದ್ರೆ ಇಡೀ ಜಗತ್ತೇ ಆ ಭಗವಂತನ ಸ್ವರೂಪ. ಆ ಭಗ ಅಣುರೇಣು ತೃಣಕಾಷ್ಟಗಳಲ್ಲೂ ಭಗವಂತನಿದೆ. ಅವನ ಪಾಲಿಗೆ ದೇವರು ವಿಗ್ರಹದಲ್ಲಿ ಮಾತ್ರ ಕಾಣೋಲ್ಲ, ಅವನ ಪಾಲಿಗೆ ದೇವಸ್ಥಾನದಲ್ಲಿ ಮಾತ್ರ ಕಾಣೋಲ್ಲ. ಅಂದ್ರೆ ಒಬ್ಬ ಶತ್ರುವಿನಲ್ಲೂ ಮಿತ್ರನಲ್ಲೂ, ಒಂದು ಪ್ರಾಣಿ ಪಶು ಪಕ್ಷಿ, ಒಂದು ನಿರ್ಜೀವ ವಸ್ತುವಿನಲ್ಲೂ ಕೂಡ ಅವನಿಗೆ ಪರಮಾತ್ಮ ಕಾಣಿಸ್ತಾ ಇರ್ತಾನೆ. ಅಷ್ಟೇ ಅಲ್ಲ, ಅವನು ನಿಜವಾದ ಆ ಭಗವಂತನ ಸ್ಥಿತಿಯನ್ನ ಕಲ್ಪ ಏನೋ ಅರ್ಥ ಮಾಡಿಕೊಂಡವನಾಗಿರ್ತಾನೆ. ಅವನು ಆ ನಾರಾಯಣ ಅಂತನಾದ್ರೂ ಕರೀರಿ, ಶಿವ ಅಂತನಾದ್ರೂ ಕರೀರಿ, ಕೃಷ್ಣ, ರಾಮ, ಅಲ್ಲ, ಯೇಸು, ನೀ ಯಾವ ಹೆಸರಿನಿಂದ ಆದರೂ ಕರೆದ್ರು ಆ ವಿಶ್ವಮೂಲ ಚೈತನ್ಯ ಶಕ್ತಿಯನ್ನೇ ಹೇಳ್ತಾ ಇದೆ ಅನ್ನುವ ಪರಿಪೂರ್ಣ ಜ್ಞಾನ ಅವನಿಗಿರ್ತದೆ. ಅವನೇ ಉತ್ತಮನಾದ ಸಾಧಕ. ಇನ್ನು ಈ ಮಧ್ಯಮ ಸಾಧಕ ಇರ್ತಾನೆ. ಇವನು ಹೇಗೆ ಅಂತಂದ್ರೆ ಎಲ್ಲ ಮಾಡ್ತಾನೆ, ಅಂದ್ರೆ ಎಲ್ಲಾ ದೇವರನ್ನು ಆರಾಧನೆ ಮಾಡ್ತಾನೆ. ಎಲ್ಲಾ ದೇವರನ್ನು ಆರಾಧನೆ ಮಾಡಿ ಆ ಲಾಸ್ಟಿಗೆ ಅಂದ್ರೆ ಇವನಿಗೆ ಜ್ಞಾನ ಇದೆ, ಆದ್ರೆ ಅಂದ್ರೆ ದೇವರು ಇಡೀ ಜಗತ್ತಿಗೆ ಇರುವುದು ಒಬ್ಬನೇ ಭಗವಂತ ಅನ್ನುವ ಜ್ಞಾನ ಇದೆ, ಪರಿಪೂರ್ಣ ಜ್ಞಾನ ಇದೆ. ಆದ್ರೆ ಹಾಗಂತ ಹೇಳಿ ಅವನು ಅಷ್ಟೇ ಮಾಡಲ್ಲ, ಎಲ್ಲಾ ದೇವರನ್ನು ಆರಾಧನೆ ಮಾಡ್ತಾನೆ. ಗಣಪತಿ ಆರಾಧನೆ ಮಾಡ್ತಾನೆ, ಲಕ್ಷ್ಮಿ ಆರಾಧನೆ ಮಾಡ್ತಾನೆ, ಆ ಗಣಪತಿ ಹಬ್ಬ ಬಂದ್ರೆ ಗಣಪತಿ ಕೂರಿಸ್ತಾನೆ, ಆ ಶಿವರಾತ್ರಿ ಬಂದ್ರೆ ಶಿವರಾತ್ರಿ, ಎಲ್ಲಾ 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 ದೇವರನ್ನು ಪೂಜೆ ಮಾಡ್ತಾನೆ. ಕೊನೆಗೆ ಆ ನಾನು ಮಾಡಿದ್ದೆಲ್ಲ ಕೃಷ್ಣನಿಗೆ ಅಂತ ಹೇಳಿ ಸರ್ವಂ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಕೃಷ್ಣನಿಗೆ ಸಮರ್ಪಣೆ ಮಾಡ್ತಾನೆ. ಇವನು ಮಧ್ಯಮ. ಆದ್ರೆ ಇವನು ಇನ್ನೂ ಅಭ್ಯಾಸ ಮಾಡ್ತಾ ಇದ್ದಾನೆ ಎಲ್ಲಾ ಕಡೆ ದೇವರನ್ನ ಹುಡುಕೋದನ್ನ, ಅಥವಾ ಅದರಲ್ಲಿ ಅವನು ಇನ್ನೂ ಪರಿಪೂರ್ಣ ಆಗಿಲ್ಲ, ಆದ್ರೆ ಆ ದಾರಿಯಲ್ಲಿದ್ದಾನ ಅವನು. ಆದ್ರೆ ಇನ್ನು ಅಧಮನಾದ ಸಾಧಕ ಇವನು ಹೇಗಪ್ಪ ಅಂತಂದ್ರೆ, ಇವನು ಎಲ್ಲಾ ದೇವ್ರು ದೇವರು ಅಂದ್ರೆ ಒಬ್ಬ ಅಲ್ಲ, ಬಹಳ ಜನ ದೇವರಿದ್ದಾರೆ ಅನ್ನೋದನ್ನ ಅನ್ನೋದನ್ನ ಅನ್ನೋದ್ರಲ್ಲಿ ಇವನಿಗೆ ನಂಬಿಕೆ. ಶಿವ ಬೇರೆ, ವಿಷ್ಣು ಬೇರೆ, ಆ ಯೇಸು ಬೇರೆ, ಅಲ್ಲಾಹು ಬೇರೆ, ಅವ್ರ ದೇವರೇ ಬೇರೆ, ಇವ್ರ ದೇವರೇ ಬೇರೆ, ನನ್ ದೇವರೇ ಬೇರೆ, ಹೀಗೆಲ್ಲ ಅವನು ತಿಳ್ಕೊಂಡಿರ್ತಾನೆ. ಅಷ್ಟೇ ಅಲ್ಲ, ದೇವಸ್ಥಾನ ಅವನ ಪ್ರಕಾರ ದೇವಸ್ಥಾನದಲ್ಲಿ ಮಾತ್ರ ದೇವರಿದ್ದಾನೆ, ವಿಗ್ರಹದಲ್ಲಿ ಮಾತ್ರ ದೇವರಿದ್ದಾನೆ. ಅಷ್ಟೇ ಅಲ್ಲ, ದೇವಸ್ಥಾನಕ್ಕೆ ಹೋದಾಗ ಮಾತ್ರ ಅವನಿಗೆ ಭಕ್ತಿ, ಹೊರಗೆ ಬರುವಾಗ ಎಲ್ಲರನ್ನು ಬೈಕೊಂತಾನೆ ಬರ್ತಾನೆ.
ಅಯ್ಯೋ ನಾನು ಇಲ್ಲೆಲ್ಲ ಚಪ್ಪಲಿ ಇಟ್ಟಿದ್ದೆ, ಅವನ ತೆಗೆದ ಹಾಗೆ ಈಗ ಅವನು ಬಟ್ಟೆ ಸರಿ ತೀರ್ಥ ಕೊಡ್ಲಿಲ್ಲ, ಪ್ರಸಾದ ಕೊಡ್ಲಿಲ್ಲ, ಒಟ್ಟಾರೆ ಅವನಿಗೆ ಅಂದ್ರೆ ಅಷ್ಟು ಅಜ್ಞಾನದಲ್ಲಿರ್ತಾನೆ. ಆದ್ರೂ ಕೂಡ ಅಧ್ಯಾತ್ಮ ಮಾರ್ಗದ ಹಾದಿಯಲ್ಲಿರ್ತಾನೆ. ಅವನು ಅಧಮ. ಹಾಗಂತ ಅವನೇನು ವ್ಯರ್ಥ ಅಂತ ತಿಳ್ಕೊಳ್ಬೇಕು. ಆ ಹ್ಮ್ ಆದ್ರೆ ಅವನು ಇನ್ನೂ ಕಲಿಬೇಕಾದದ್ದು ಬಹಳ ಇದೆ. ಹಾಗಾಗಿ ನಾವು ಯಾವ ಸ್ಥಿತಿಯಲ್ಲಿದ್ದೇವೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಕೃಷ್ಣ ಹೇಳ್ತಾ ಇದ್ದಾನೆ, ನೋಡು ಅರ್ಜುನ, ಏಕನಿಷ್ಠೆಯಿಂದ ನಾವು ಮಾಡುವ ಈ ಸಾಧನೆ ಇದೆ, ಆಧ್ಯಾತ್ಮ ಸಾಧನೆ, ಅದು ಯಾವತ್ತೂ ವ್ಯರ್ಥ ಅಲ್ಲ ಆ ಅನ್ನುವ ವಿಷಯವನ್ನು ನಿನಗೆ ತಿಳಿತು. ಆದ್ರೆ ಯಾವುದು ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ತಿಳ್ಕೊಳ್ಬೇಕಲ್ವಾ. ನಮಗೆ ಸುಮ್ಮನೆ ಏನೋ ಆ ಆ ಏನೋ ಆ ಮನ್ಸಿಗೆ ಬಂದಂಗೆಲ್ಲ ಅಧ್ಯಾತ್ಮ ಇವತ್ತು ಬೇಕಾದಷ್ಟು ದಾರಿ ಇದೆ. ಅಧ್ಯಾತ್ಮ ಅಂತಂದ್ರೆ ಹೇಳ್ಕೊಳ್ಳೋಕೆ ಮಾಡ್ಲಿಕ್ಕೆ ಬೇ ಒಬ್ಬೊಬ್ರದ್ದು ಒಂದೊಂದು ರೀತಿ ದಾರಿ ಇದೆ. ಆದ್ರೆ ಯಾವುದು ಸರಿಯಾದ ಮಾರ್ಗ, ಯಾವುದು ಏನು ಮಾಡಿದ್ರೆ ನಾವು ನಿಜವಾಗ್ಲೂ ಆ ಮೋಕ್ಷ ಮಾರ್ಗದಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಲ್ವಾ? ಹಾಗಾಗಿ ಅದನ್ನ ತಿಳ್ಕೊಳ್ಬೇಕು. ಹಾಗಾಗಿ ಕೃಷ್ಣ ಅದಕ್ಕೆ ಹೇಳ್ತಾ ಇದ್ದಾನೆ, ನೋಡು, ಅದನ್ನ ತಿಳ್ಕೊಳ್ಬೇಕು ಅಂತಂದ್ರೆ ಅಧ್ಯಯನ ಮಾಡ್ಬೇಕು, ಜ್ಞಾನ ಸಂಪಾದನೆ ಮಾಡ್ಬೇಕು. ಆ ಜ್ಞಾನ ಹೇಗೆ ಹೇಗೆ ಬರ್ತದೆ? ಈಗ ನೀ ಜ್ಞಾನ ಸಂಪಾದನೆ ಮಾಡ್ಬೇಕು ಅಂತ ಹೇಳ್ತಾ ಇದೀಯ, ಹೌದು, ಎಲ್ಲ ಜ್ಞಾನಿಗಳೇ, ತಿಳಿದವರೇ. ಆದ್ರೆ ಒಬ್ಬೊಬ್ರು ಒಂದೊಂದು ಹೇಳ್ತಾರೆ. ಆ ಯಾರ್ಯಾರೋ ಅಲ್ಲ. ಈಗ ನೋಡಿ ಎಷ್ಟು ಕನ್ಫ್ಯೂಷನ್ ಇದೆ ಅಂದ್ರೆ, ಈಗ ಶಂಕರಾಚಾರ್ಯರು ಅವ್ರ ಅವ್ರದೇ ಒಂದು ಸಿದ್ಧಾಂತ, ಮಧ್ವಾಚಾರ್ಯರು ಅವ್ರದೇ ಒಂದು ಸಿದ್ಧಾಂತ, ಹ ಇನ್ನು ರಾಮಾನುಜಾಚಾರ್ಯರು ಅವ್ರದೇ ಒಂದು ಸಿದ್ಧಾಂತ, ಬಸವಣ್ಣನವ್ರದ್ದು ಅವ್ರದೇ ಒಂದು ಸಿದ್ಧಾಂತ. ಹೀಗೆ ಬಂದವರೆಲ್ಲ ಅವ್ರವ್ರದೇ ಸಿದ್ಧಾಂತ ಹೇಳಿದ್ರೆ, ಹಾಗಾದ್ರೆ ನಿಜ ಯಾವುದ್ರಲ್ಲಿ, ಹಾಗಾದ್ರೆ ಯಾವ ಮಾರ್ಗದಲ್ಲಿ ಹೋದ್ರೆ ನಾವು ಮೋಕ್ಷ ಸಾಧಿಸ್ಲಿಕ್ಕೆ ಆಗ್ತದೆ? ಧ್ಯಾನ ಒಬ್ಬೊಬ್ಬರು ನೀವು ಬೇಡ, ನೀವು ಬರೀ ಒಂದು ಲೈಟ್ ನೋಡಿದ್ರೆ ಸಾಕು ಅನ್ನೋ ಅನ್ನೋ ಒಂದು ಧ್ಯಾನ ಇದೆ, ಸೂರ್ಯನನ್ನ ನೋಡಿದ್ರೆ ಸಾಕು ಅನ್ನೋ ಧ್ಯಾನ ಇದೆ, ಚಂದ್ರನನ್ನ ನೋಡುವ ಧ್ಯಾನ ಇದೆ, ಆ ಹೀಗೆ ಒಂದು ರೀತಿ ಧ್ಯಾನ ಇದೆ ಅಲ್ವಾ? ಆದ್ರೆ ಯಾವ್ದು ಯಾವುದು ನಮ್ಮನ್ನ ಮೋಕ್ಷ ಮಾರ್ಗಕ್ಕೆ ಕರ್ಕೊಂಡು ಹೋಗ್ತದೆ? ಅದಕ್ಕೆ ಕೃಷ್ಣ ಹೇಳ್ತಾ ಇದ್ದಾನೆ, ನೋಡು, ಅದಕ್ಕೆ ಜ್ಞಾನ ಸಂಪಾದನೆ ಮಾಡಬೇಕು. ಅಲ್ಲ, ಜ್ಞಾನ ಎಲ್ಲಿ ಸಂಪಾದನೆ ಮಾಡಬೇಕು? ಅದಕ್ಕೆ ಅದಕ್ಕೆ ಕೃಷ್ಣ ಹೇಳ್ತಾ ಇದ್ದಾನೆ, ಅದಕ್ಕೆ ಇರುವುದು ಮೇಧ, ಇದು ವೇದ, ವೇದ ಮತ್ತೆ ಶ್ರುತಿಗಳಲ್ಲಿ. ಆ ವೇದ ಮತ್ತೆ ಶ್ರುತಿಯನ್ನು ಯಾರೋ ಅಲ್ಲ, ಯಾರೋ ಮೂರನೇ ವ್ಯಕ್ತಿ ಬರೆದಿದ್ದಲ್ಲ, ಅದು ನಮ್ಮಿಂದಲೇ ಸೃಷ್ಟಿಯಾದದ್ದು. ಅಷ್ಟೇ ಅಲ್ಲ, ಅದು ಮೇಲ್ನೋಟಕ್ಕೆ ಇರುವ ಅರ್ಥದಲ್ಲಿ ಅದು ಕಾಣಿಸ್ತಾ ಇಲ್ಲ, ಅದರ ಅದರ ಜ್ಞಾನದ ವಿಚಾರವೇ ಬೇರೆ ಇದೆ. ಆ ಯಾಕೆಂದ್ರೆ ಅದನ್ನ ಮೇಲ್ನೋಟದಲ್ಲಿ ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮೇಲ್ನೋಟದಲ್ಲಿ ಅರ್ಥ ಮಾಡ್ಕೊಂಡ್ರೆ ಹೇಗೆ ಅಂತಂದ್ರೆ, ಈ ಸಮುದ್ರದ ಮೇಲೆ ಈಜುವವನಿದ್ದ ಹಾಗೆ ಅದರ ಆಳವಾಗಿ ಇಳಿಬೇಕು. ಆಳವಾದಲ್ಲಿ ಇಳಿದಾಗ ಮಾತ್ರ ಅವನಿಗೆ ಅದರ ನಿಜವಾದ ಸತ್ವ ಅನ್ನೋದು, ಅಂದ್ರೆ ರತ್ನ, ಮುತ್ತು ರತ್ನಗಳು ಸಿಗ್ತದೆ. ಭೂಮಿಯ ಏನು ಸಮುದ್ರದ ಆಳದಲ್ಲಿ ಮುತ್ತು ರತ್ನ ಸಿಗ್ತದೆ. ಹಾಗೆ ಮೇಲ್ಮೇಲೆ ಹೋದ್ರೆ ಏನು ಅರ್ಥ ಆಗೋಲ್ಲ. ಆ ವೇದ ಉಪನಿಷತ್ತುಗಳೆಲ್ಲ ಆಳವಾಗಿ ಇಳಿದ್ರೆ ನನ್ನ ನಿಜವಾದ ಸ್ವರೂಪ ತೆರೆದುಕೊಳ್ತದೆ. ಅದು ಬಿಟ್ಟು ಇನ್ನು ಹೊರಗಡೆಯಿಂದ ಅದನ್ನ ಮಾಡು ಇದನ್ನ ಮಾಡ್ತದೆ ಏನೋ. ಯಾಕೆಂದ್ರೆ ಇವತ್ತು ನೋಡಿ, ಏನು ವೇದಗಳಲ್ಲಿ ವೇದಗಳು ಬರ್ತವೆ. ವೇದ ಪ್ರತಿಯೊಂದು ವೇದದಲ್ಲೂ ಕೂಡ ಲಾಸ್ಟಿಗೆ ಫಲಶ್ರುತಿ ಅಂತ ಇರ್ತದೆ. ಏನೇನೋ ಬೇಡ, ನೀವು ಇದರಲ್ಲೂ ನೋಡಿ, ಯಾವುದು ಆ ಆ ವಿಷ್ಣು ಸಹಸ್ರನಾಮ ಅಥವಾ ನೀವು ಯಾವುದೇ ಸ್ತೋತ್ರ ನೋಡಿ, ಕೆಳಗಡೆ ಆ ಫಲಶ್ರುತಿ ಅಂತ ಇರ್ತದೆ. ಫಲಶ್ರುತಿ ಅಂದ್ರೆ ನೀವು ಇದನ್ನು ಪಠಣೆ ಮಾಡೋದ್ರಿಂದ ನಿಮಗೆ ಪುತ್ರ ಸಂತಾನ ಆಗ್ತದೆ, ಸಂಪತ್ತು ಬರ್ತದೆ, ಆಮೇಲೆ ಮನೆ ಸಮೃದ್ಧಿ ಆಗ್ತದೆ, ಎಲ್ ಎಲ್ಲ ನಿಮ್ಗೆ ಏನೇನು ಒಬ್ಬ ಮನುಷ್ಯನಿಗೆ ಏನೇನು ಆಸೆ ಇರ್ತದೆ ಅದನ್ನೆಲ್ಲ ಇಪ್ಪತ್ತೇಳು ಇಪ್ಪತ್ತೆಂಟು ಶ್ಲೋಕ ಬರೀ ವಿಷ್ಣು ಸಹಸ್ರನಾಮದಲ್ಲಿ ಫಲಶ್ರುತಿ ಇದೆ, ನಿಮ್ಗೆ ಏನ್ ಸಿಗ್ತದೆ ಅಂತ ಹೇಳಿ. ಆ ಆ ಅಷ್ಟು ದೊಡ್ಡ ಫಲಶ್ರುತಿ ಇದೆ. ಅದನ್ನ ಹೇಳಿ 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 ಅದ್ರಲ್ಲಿ ಒಂದು ಆಗಿರೋಲ್ಲ. ಆ ಇಪ್ಪತ್ತೇಳು ಶ್ಲೋಕದ ಶ್ಲೋಕ ಹೇಳ್ತದೆ, ಆದ್ರೆ ಅದ್ರಲ್ಲಿ ಒಂದು ಅವ್ರಿಗೆ ಫಲನೇ ಸಿಕ್ಕಿರೋಲ್ಲ. ಆದ್ರೆ ಅದು ಸ ಅಂದ್ರೆ ಅದಕ್ಕೆ ಕೃಷ್ಣ, ಆದ್ರೆ ಅದಕ್ಕೋಸ್ಕರ ಇರುವುದು ಆ ಶ್ಲೋಕ ಅಲ್ಲ. ಅದಕ್ಕೆ ಕೃಷ್ಣ ಹೇಳ್ತಾ ಇದ್ದಾನೆ, ಅದು ಯಾಕೆ ಅಂತಂದ್ರೆ ಆ ಅಧ್ಯಾತ್ಮದಲ್ಲಿ ಆಸೆ, ಮನುಷ್ಯ ಅಂದ್ರೇನೆ ಆಸೆ ಬದುಕು. ಲೌಕಿಕವಾಗಿ ನನಗೆ ಅದು ಸಿಕ್ ಏನ್, ಯಾಕೆಂದ್ರೆ ನೋಡಿ, ನಿಮ್ ಧ್ಯಾನ ಮಾಡಿದ್ರೆ, ಧ್ಯಾನ ಮಾಡಿ ಅಂತ ನಿಮ್ಗೆ ಹೇಳ್ಕೊಟ್ರೆ ಏನ್ ಹೇಳ್ತಾರೆ ಗೊತ್ತಾ? ನಿಮ್ಗೆ ಏನ್ ಸಿಗ್ತದೆ ಧ್ಯಾನ ಮಾಡಿದ್ರೆ ಅಂತ. ಹೋಗ್ಲಿ, ನೀವು ಬೇರೆಯವ್ರಿಗೆ ಹೇಳ್ಕೊಟ್ರೆ ಏನ್ ಹೇಳ್ತಾರೆ ಗೊತ್ತಾ? ನಿಮ್ಗೆ ಏನಾದ್ರೂ ಕಮಿಷನ್ ಬರ್ತದೆ, ಯಾರಾದ್ರೂ ದುಡ್ಡು ಗಿಡ್ಡು ಕೊಡ್ತಾರ ಅಲ್ದೆ ಕೇಳೋರು ಇದ್ದಾರೆ. ಹಾಗೆ ನೀವು ಇಷ್ಟೆಲ್ಲ ಮಾಡ್ತಾ ಇದಿರಲ್ಲ, ನಿಮ್ಗೇನು ಅಂದ್ರೆ ಜನ ಎಷ್ಟು ಮೆಂಟಾಲಿಟಿ ಅಂತಂದ್ರೆ, ಯಾರು ಏನೇ ಮಾಡಿದ್ರು ಆದ್ರೆ ಅವ್ರಿಗೆ ಏನಾದ್ರೂ ಅದ್ರಲ್ಲಿ ಲಾಭ ಇದ್ರೆ ಮಾಡ್ತಾರೆ. ಏನ್ ಲಾಭ ಇದೆ ಇದರಲ್ಲಿ ಅಂದ್ರೆ ಈ ಸಾಧ ಸೇವೆ ಗಿವೆ ಅದೆಲ್ಲ ಗೊತ್ತಿಲ್ಲ, ನಿಮ್ಗೆ ಏನ್ ಲಾಭ ಇದೆ ಹಿಂಗೆಲ್ಲ ಮಾಡ್ತೀರಲ್ವ ಅಂತ ಹೇಳಿ ಹೀಗೆ ಕೇಳುವರಿದ್ದಾರೆ. ಹಾಗಾಗಿ ಈ ವೇದದ ಅಂತರಂಗವನ್ನ ಅರ್ಥ ತಿಳಿಯದೇ ಇದ್ದರೆ ಎಲ್ಲವೂ ಅಪಾರ್ಥವಾಗ್ತದೆ. ಹಾಗಾಗಿ ಆ ಒಂದು ವೇಳೆ ಅದನ್ನ ಅಪಾರ್ಥವಾಗಿ ಅರ್ಥ ಮಾಡಿಕೊಂಡು ಅದನ್ನೇನಾದ್ರೂ ಜ್ಞಾನ ಸಂಪ ಜ್ಞಾನವನ್ನು ಇನ್ನೊಬ್ಬರಿಗೆ ಹಂಚುತ್ತಾ ಹೋದ ಅಂತಂದ್ರೆ ಅದರಿಂದ ಏನಾಗ್ತದೆ, ಪಾಪ ಬರ್ತದೆ. ಯಾಕೆಂದ್ರೆ ಅವನು ತಪ್ಪು ದಾರಿಯನ್ನು ತಲುಪಿದ, ಬೇರೆಯವರನ್ನು ಕೂಡ ತಪ್ಪು ದಾರಿಯಲ್ಲಿ ಕರ್ಕೊಂಡು ಹೋದ. ಹಾಗಾಗಿ ಯಾವ್ದು ಏನೋ ವೇದ ಉಪನಿಷತ್ತು ಅನ್ನುವುದು ಒಂದು ಒಗಟು ಇದ್ದ ಹಾಗೆ, ಅದನ್ನ ಬಹಳವಾಗಿ ನಾವು ಆ ಇಳಿದು ಅದನ್ನ ಆ ಜ್ಞಾನವನ್ನು ಪಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಮನುಷ್ಯನಿಗೆ ದೊಡ್ಡ ಆಪತ್ತು ಅಂದ್ರೆ ಏನು ಅಂದ್ರೆ ಮಾತು. ಅವನ ಮಾತೇ ಅವನಿಗೆ ದೊಡ್ಡ ಆಪತ್ತು. ಅಂದ್ರೆ ಅಹಂಕಾರದ ಮಾತು, ಯಾರಾದ್ರೂ ಏನಾದ್ರು ಅಂದ್ರೆ ಅದನ್ನು ಸಹಿಸ್ಕೊಳಕ್ಕಾಗಲ್ಲ. ಹೀಗೆ ಆಧ್ಯಾತ್ಮ ಸಾಧನೆಗೆ ಬೇಕಾಗಿರುವುದು ಮಾತಿಗಿಂತ ಹೆಚ್ಚಾಗಿ ಮೌನ. ಎಷ್ಟು ಮೌನವಾಗಿರ್ತೇವೋ ಅದರಲ್ಲೂ ಅವೇರ್ನೆಸ್. ಮೌನ ಅಂದ್ರೆ ಸುಮ್ಮನೆ ಇರೋದು ಅಂತ ಅರ್ಥ ಅಲ್ಲ. ಮೌನ ಅಂದ್ರೆ ನಾನು ಏನು ಮಾತಾಡೋಂಗಿಲ್ಲ, ಸುಮ್ಮನೆ ಇರೋದು ಮೂರು ಹೊತ್ತು, ಹಾಗೆ ಅದರ ಅರ್ಥ ಅಲ್ಲ. ಎಲ್ಲಿ ಒಂದೇ ಒಂದು ಅನಾವಶ್ಯಕ ಪದ ಬಾಯಿಂದ ಬರಬಾರ್ದು, ಅದು ನಿಜವಾದ ಮೌನ. ಎಲ್ಲಿ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ಮಾತನಾಡಬೇಕು, ಅದು ನಿಜವಾದ ಮೌನ. ಇವತ್ತು ನಾನು ಮೌನಾಚರಣೆ ಮಾಡ್ತಾ ಇದ್ದೇನೆ, ಅವತ್ತು ಮಾತ್ರ ಮೌನಾಚರಣೆ ಸೀಮಿತ ಅಲ್ಲ, ಪ್ರತಿ ದಿನವೂ ಕೂಡ ಆ ಮೌನಾಚರಣೆ ಅನ್ನೋದು ನಮ್ಮ ತಲೆಯಲ್ಲಿ ಇರಬೇಕಾಗ್ತದೆ. ಯಾಕೆಂದ್ರೆ ಅದೇ ಅಹಂಕಾರ ಬರ್ತದೆ. ಇಲ್ಲ ಅಂದ್ರೆ ಅಹಂಕಾರ ತತ್ವದ ವಿರುದ್ಧವಾದ ಮಾತು ಬೆಳೆದಾಗ ಏನಾಗ್ತದೆ ಅಂತಂದ್ರೆ ಅವನ ತಲೆ ತೆಗಿಬೇಕಾಗ್ತದೆ. ಅದೇ ಅದರ ಅದರ ಸೂಚಕವಾಗಿ ಇರುವುದೇ ಶಿವ ಮತ್ತೆ ಗಣಪತಿಯ ನಡುವಿನ ವಾಗ್ವಾದ. ಅಂದ್ರೆ ಅದರಲ್ಲಿ ಶಿವ ಬರ್ತಾನೆ, ಶಿವನನ್ನೇ ತಡೆದು ನಿಲ್ಲಿಸುವಷ್ಟು ಅಹಂಕಾರ ಯಾರಿಗೆ? ಆ ಗಣಪತಿಗೆ. ಆಗೇನ್ ಮಾಡ್ತಾನೆ, ನಿನಗೆ ಎಷ್ಟು ಅಹಂಕಾರ ಇದೆ ಅಂದ್ರೆ ನಿನ್ನ ಈ ಅಹಂಕಾರದ ತಲೆ ಇರಬಾರ್ದು ಅಂತ ಹೇಳಿ ಅದನ್ನ ಕಡಿದು ಬಿಡ್ತಾನೆ.
ಮತ್ತೆ ಅದೇ ತಲೆ ಹಾಕ್ಬೋದಿತ್ತಲ್ವಾ? ಯಾಕೆಂದ್ರೆ ಅದು ಅಹಂಕಾರ ತುಂಬಿದ ತಲೆ, ಆ ತಲೆ ನಿನಗೆ ಅವಶ್ಯಕತೆ ಇಲ್ಲ. ಹಾಗಾಗಿ ಏನ್ ಮಾಡಬೇಕು? ಇನ್ನೊಬ್ರು ಹೇಳಿದ್ದನ್ನ ಕೇಳುವ ಸ್ಥಿತಿ ಇರಬೇಕು. ಅದಕ್ಕೆ ಏನ್ ಬೇಕು? ದೊಡ್ಡ ಕಿವಿ ಬೇಕು. ಇನ್ನು ಪ್ರಾಣಶಕ್ತಿ, ನಿನಗೆ ಇನ್ನೂ ಆ ಸಾಧನೆ ಆಗಿಲ್ಲ. ಆ ಪ್ರಾಣಶಕ್ತಿ ಅಂದ್ರೆ ಮೂಗು, ಅದನ್ನು ನಿಯಂತ್ರಿಸುವ ಉದ್ದನೆಯ ಮೂಗು ಬೇಕು. ಅದನ್ನ ಸಂಕೇತಿಸುವುದು ಅಂದ್ರೆ ನಿನ್ನ ಶ್ವಾಸದ ಮೇಲೆ ಗಮನ ಇಡು, ನೀನು ಯೋಗ ಮಾಡು ಅಂದ್ರೆ ಧ್ಯಾನ ಮಾಡು, ಮತ್ತೆ ಇನ್ನೊಬ್ರು ಹೇಳಿದ್ದನ್ನ ಕೇಳು, ಜ್ಞಾನ ಸಂಪಾದನೆ ಮಾಡು ಅನ್ನುವುದನ್ನು ಸೂಚಿಸಲಿಕ್ಕಾಗಿ ದೊಡ್ಡ ಕಿವಿ ಇರುವ, ಉದ್ದನೆಯ ಸೊಂಡಿಲ್ ಮೂಗಿರುವ ಆ ಸಂಕೇತವನ್ನು ಹೊಂದಿದಂತ ತಲೆಯನ್ನು ಇಟ್ಟು ಗಣಪತಿ ಅನ್ನೋ ಒಂದು ಹೊಸ ಆಕಾರದ ಜನನ ಆಗಿತ್ತು. ಅಂದ್ರೆ ಅದರ ಅರ್ಥವೇ ಹೊರತು ಗಣಪತಿಗೆ ಏನೋ ಯಾರು ತಲೆ ಸಿಗ್ಲಿಲ್ಲ, ಆ ಅದೇ ತಲೆ ಇಡ್ಬೋದಿತ್ತಲ್ಲ. ಈಗ ಇನ್ನೊಂದು ಆನೆಯನ್ನ ಕಡಿದು ಅದರ ತಲೆ ತಂದು ಇಡ್ತಾರೆ ಅನ್ನೋದಾದ್ರೆ ಅದೇ ಅದೇ ತಲೆನೇ ಇಡ್ಬೋದಿತ್ತಲ್ಲ ಗಣಪತಿ ತಲೆ. ಹಾಗೆ ನಾವು ಮೇಲ್ನೋಟದಲ್ಲಿ ಯಾವುದನ್ನು ಅರ್ಥ ಮಾಡಿಕೊಳ್ಳುವುದಲ್ಲ, ಅದರ ಒಳಗಿರುವ ಅಧ್ಯಾತ್ಮದ ರಹಸ್ಯವೇ ಬೇರೆ ಇರ್ತದೆ. ಹಾಗಾಗಿ ನಿಜವಾಗ್ಲೂ ನಡೆದ ಘಟನೆಗಳು ಅದಲ್ಲ, ಆದ್ರೆ ಆ ಮೂಲಕ ನಮ್ಗೆ ಆ ಒಂದು ಕಥಾರೂಪವಾಗಿ ನಮಗೆ ಒಂದು ಸಂದೇಶ ಇರ್ತದೆ. ಆ ಸಂದೇಶ ಏನು ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಅದೇ ನಿಜವಾದ ಅಧ್ಯಾತ್ಮ. ಅದು ಬಿಟ್ಟು ಮೇಲ್ನೋಟಕ್ಕೆ ಆ ಬಂದ ತಲೆ ಕಡ್ದ ಹೋದ ಅನ್ನೋದು ಆ ಅದು ಜ್ಞಾನ ಜ್ಞಾನ ಸಂಪಾದನೆ ಮಾರ್ಗ ಅಲ್ಲ. ಅದೇನ ಅದರಲ್ಲೇ ನಾವು ಸಿಕ್ಕಾಕೊಳ್ಳೋದು. ಹಾಗಾಗಿ ನಾವು ಏನ್ ಮಾಡ್ಬೇಕು, ಈ ಆ ಏನ ಅದಕ್ಕೆ ಕೃಷ್ಣ ಹೇಳ್ತಾ ಇದ್ದಾನೆ, ಈ ವೇದ ಗ್ರಂಥಗಳನ್ನ ಅಥವಾ ಉಪನಿಷತ್ತುಗಳು ಇವೆಲ್ಲ ಯಾರು ಯೋಗ್ಯರಿದ್ದಾರೆ ಅವರಿಗೆ ದಕ್ಕಬೇಕಾದದ್ದು ಹೊರತು ಆ ಅವರಿಗೆ ಅದು ಸದುಪಯೋಗ ಆಗ್ಬೇಕು. ಯಾರು ಆ ಜ್ಞಾನ ಸಂಪಾದನೆ ಮಾಡ್ಬೇಕು ಅನ್ನೋ ಏನು ಹಸುವಿರ್ತದೆ, ದಾಹ, ಅಂಥವರಿಗೆ ಮಾತ್ರ ಅದು ಸಿಗಬೇಕು. ಇಲ್ಲ ಅಂತಂದ್ರೆ ಆ ಅದು ವ್ಯರ್ಥ ಆಗ್ತದೆ ಅಂತ ಹೇಳ್ತಾ ನೋಡು. ಧ್ಯಾನ ಮಾಡುವಾಗ ಮನುಷ್ಯ ಧ್ಯಾನ ಮಾಡಬೇಕು. ಧ್ಯಾನ ಮಾಡುವಾಗ ನಮ್ಮ ಮನಸ್ಸು ಹೊರ ಪ್ರಪಂಚದ ಸೆಳೆಯದಂತೆ ನೋಡ್ಕೊಳ್ಬೇಕಾಗ್ತದೆ. ಅದಕ್ಕೆ ಏನ್ ಬೇಕು ಅಂತಂದ್ರೆ ಆತ್ಮಜ್ಞಾನ ಬೇಕಾಗ್ತದೆ. ಹೊರ ಪ್ರಪಂಚ ನಮ್ಮನ್ನು ಸೆಳಿಬಾರ್ದು ಅಂದ್ರೆ ಏನ್ ಬೇಕು? ಅದಕ್ಕೆ ಕೃಷ್ಣ ಹೇಳ್ತಾ ಇದ್ದಾನೆ, ಆತ್ಮಜ್ಞಾನ ಬೇಕು. ನೀನು ಆತ್ಮಜ್ಞಾನ ಇಲ್ಲದೆ ಏನ್ ಮಾಡಿದ್ರು ಅದೆಲ್ಲ ವ್ಯರ್ಥ, ಅದಕ್ಕೆ ಯಾವುದೇ ಬೆಲೆ ಇರೋದಿಲ್ಲ, ಅದರಿಂದ ಯಾವ ಫಲವೂ ಸಿಗೋದಿಲ್ಲ. ಹಾಗಾಗಿ ನಮಗೆ ಆಶ್ರಯವಾಗಿರುವಂತಹ ಆ ಆತ್ಮತತ್ವ ಮತ್ತೆ ಭಗವಂತನ ಅರಿವು, ಅದನ್ನ ನಾನು ಮೊದಲು ನೀನು ತಿಳಿದುಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಇಲ್ಲ ಅಂತಂದ್ರೆ ಏನಾಗ್ತದೆ ಗೊತ್ತು, ನಿನ್ನ ಅಧ್ಯಾತ್ಮ ಸಾಧನೆ ಕೇವಲ ಕಪಟ ಆಗ್ತದೆ. ಜನರಿಗೆ ತೋರಿಸ್ಕೊಳ್ಳಿಕ್ಕೆ ಅಂದ್ರೆ ಹೊರಗಡೆಯಿಂದ ಏ ಏನಪ್ಪಾ ಅವರು ದೇವರು ದಿಂಡ್ರು ಪೂಜೆ ಪುನಸ್ಕಾರ ಹೋಮ ಯಜ್ಞ ಯಾಗ, ಆ ಅವರು ಅವರ ಇದು ನಾಮ, ಅವ್ರಿದು ಆ ಅವರು ವ್ರತ ಜಪ ತಪ ಯಾರಿಗೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಒಂದು ಸ್ಥಿತಿಯಲ್ಲಿ ಆ ಅಂದ್ರೆ ತೋರಿಸ್ಕೊಳ್ಳೋದಷ್ಟೇ. ಹಾಗಾಗಬಾರ್ದು. ನಾವು ಮಾಡುವ ಪ್ರತಿಯೊಂದು ಕರ್ಮವನ್ನ, ಪೂಜೆ ಪುನಸ್ಕಾರವನ್ನ ನಿಸ್ವಾರ್ಥವಾಗಿ ಭಗವಂತನ ಆರಾಧನೆ ಅಂತ ಮಾಡ್ಬೇಕು. ದೇ ನಮಗೆ ದೇವ್ರ ದೇವ್ರ ಪೂಜೆ ಅಂದ ತಕ್ಷಣ ನಾವೇನ್ ಮಾಡ್ತೀವಿ, ಎರಡು ಹೂವು, ಹಾ ಅಗರಬತ್ತಿ, ಮಂಗಳಾರತಿ, ಕಾಯಿ, ನೈವೇದ್ಯ, ಇದು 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 ಕೇವಲ ಸಾಂಕೇತಿಕವಾದದ್ದು. ಅದೇ ಅದು ಅದು ದೇವರ ಪೂಜೆ ಅಲ್ಲ. ನಾವು ಮಾಡುವ ಪ್ರತಿಯೊಂದು ಕರ್ಮವೂ ಕೂಡ ಅದು ದೇವರ ಕಾರ್ಯ. ಅದು ನಾನು ನಾನು ದೇವರ ಪೂಜೆ ಮಾಡ್ತಾ ಇದ್ದೇನೆ. ಯಾಕೆಂದ್ರೆ ನನ್ನ ಆತ್ಮದ ಉದ್ಧಾರ ಮಾಡಿಕೊಳ್ಳುವುದು ಕೂಡ ಅದು ಭಗವಂತನ ಪೂಜೆಗೆ. ಯಾಕೆಂದ್ರೆ ದೇವರು ನಮಗೆ ನೀನು ಉದ್ಧಾರ ಆಗು ಅಂತ ಹೇಳಿ ನಮ್ಗೆ ಎಷ್ಟೆಲ್ಲ ಅವಕಾಶ ಮಾಡಿದ್ದಾನೆ. ಈ ಭೂಮಿಯನ್ನು ಸೃಷ್ಟಿ ಮಾಡಿದ್ದಾನೆ, ಜಗತ್ತನ್ನು ಸೃಷ್ಟಿ ಮಾಡಿದ್ದಾನೆ. ಪ್ರತಿಯೊಂದನ್ನು ಕೂಡ ಇವತ್ತು ನಮಗೆ ನಾ ನಾವು ಬಯಸದೇ ಇದ್ರೂ ಕೂಡ ಯಾವುದೋ ರೂಪದಲ್ಲಿ ಎಷ್ಟೆಲ್ಲ ನಮಗೆ ಸಹಾಯ ಪರಿಸರ ಏನು ಈ ಸೃಷ್ಟಿ ನಮಗೆ ಸಹಕಾರ ಮಾಡ್ತಾ ಇದೆ. ಜನ ಯಾವುದೋ ರೂಪದಲ್ಲಿ ಬಂದು ಸಹಕಾರ ಮಾಡ್ತಾ ಇದ್ದಾರೆ. ಆ ಅದನ್ನ ನಾವು ಸದುಪಯೋಗ ಮಾಡಿಕೊಂಡು ಮೇಲೆ ಏರ್ಲಿಲ್ಲ ಅಂತ ಆದ್ರೆ ಅದು ನಾವು ದೇವರಿಗೆ ಮಾಡುವ ದ್ರೋಹ ಅಲ್ವ? ಈಗ ನಾವು ಮನೆಯಲ್ಲಿ ತಂದೆ ತಾಯಿ ಮಕ್ಕಳನ್ನ ಶಾಲೆಗೆ ಕಳಿಸ್ತಾರೆ ಅಲ್ವಾ? ಯಾಕೆ ಕಳಿಸ್ತಾರೆ? ಅವನು ಓದಿ ಉದ್ಧಾರ ಆಗ್ಲಿ ಅಂತ. ಅವನು ಓದಿ ಉದ್ಧಾರ ಆದಾಗ್ಲೇ ಅವ್ರ ತಂದೆ ತಾಯಿ ಮಾಡಿದ್ದು ಸಾರ್ಥಕ ಆಗ್ತದೆ. ನಾವು ಉದ್ಧಾರ, ನಮ್ಮ ಆತ್ಮ ಉದ್ಧಾರ ಮಾಡಿಕೊಂಡು ಆಗ್ಲೇ ಭಗವಂತ ಇಷ್ಟೆಲ್ಲ ಮಾಡಿದ್ದು ಸಾರ್ಥಕ ಆಗ್ತದೆ. ಇಲ್ಲ ಈ ಅದು ನಾವು ದೇವರಿಗೆ ಮಾಡುವ ದ್ರೋಹ ಆಗ್ತದೆ. ಹಾಗಾಗಿ ಅದಕ್ಕೆ ಆ ಕೃಷ್ಣ ಹೇಳ್ತಾ ಇದ್ದಾನೆ, ಹಾಗಾಗಿ ನಾವು ಮಾಡುವ ಪ್ರತಿಯೊಂದು ಪೂಜೆಯನ್ನು ಕೂಡ ಅದು ಭಗವಂತನ ಆರಾಧನೆ, ಅದು ನಾವು ಮಾಡುವ ಒಂದು ಲೋಕ ಕಲ್ಯಾಣದ ಕೆಲಸ ಅಂತ ಹೇಳಿ ಮಾಡ್ತಾ ಹೋಗ್ಬೇಕು. ಅದರಲ್ಲಿ ಯಾವುದೇ ಸ್ವಾರ್ಥ ಇರೋಲ್ಲ. ಹಾಗಾಗಿ ಈ ಚಿಂತನೆಯಲ್ಲಿ ನೀನು ಭಗವಂತನನ್ನ ಏನು ಸಂಪಾದಿಸುವ ಪ್ರಯತ್ನ ಮಾಡು, ಆಗ ನಿನಗೆ ಜ್ಞಾನ ಸಿದ್ಧಿ ಆಗ್ತದೆ. ನಿರ್ಯೋಗ ಕ್ಷೇಮ ಸ್ಥಿತಿಯಲ್ಲಿ ಮಾತ್ರ ಸತ್ಯದ ಸಾಕ್ಷಾತ್ಕಾರವಾಗ್ತದೆ. ನಿರ್ಯೋಗ ಕ್ಷೇಮ ಅಂದ್ರೆ ಕೇವಲ ನಿನ್ನ ಸ್ವಾರ್ಥಕ್ಕಾಗಿ ಅಂತ ಏನನ್ನು ಮಾಡಬೇಡ. ನಿರ್ಯೋಗ ಕ್ಷೇಮ ಅಂದ್ರೆ ನಿನಗಾಗಿ ಅಂತ ಏನು ಬಯಸ್ಬೇಡ, ಎಲ್ಲ ಜಗತ್ತಿಗಾಗಿ ಲೋಕ ಕಲ್ಯಾಣಕ್ಕಾಗಿ ಅಂತ ನಿನ್ನ ಪ್ರತಿಯೊಂದನ್ನು ಕರ್ಮವನ್ನು ಮಾಡ್ತಾ ಹೋಗು. ನಿನ್ನನ್ನು ನೀವು ಉದ್ಧಾರ ಮಾಡ್ಕೊಳ್ಳೋದು ಕೂಡ ಲೋಕ ಕಲ್ಯಾಣಕ್ಕಾಗಿ. ಯಾಕೆಂದ್ರೆ ನೀನು ಒಬ್ಬ ಗ್ರೇಟ್ ಮಾಸ್ಟರ್ ಆದ್ರೆ ನಿನ್ನಿಂದ ನೂರಾರು ಜನ, ಲಕ್ಷಾಂತರ ಜನ ಹೊರಗೆ ಬರ್ತಾರೆ, ಅಂದ್ರೆ ಮಾಸ್ಟರ್ ಆಗಿ ಬರ್ತಾರೆ. ಅದು ಕೂಡ ನಿನ್ನನ್ನು ನೀನು ಎತ್ತರಕ್ಕೆ ಏರಿಸಿಕೊಳ್ಳುವುದು ಕೂಡ ಒಂದು ಲೋಕ ಕಲ್ಯಾಣದ ಕೆಲಸ. ಹಾಗಾಗಿ ಅದನ್ನು ಅದು ದೇವರ ಕೆಲಸ ಅಂತ ಮಾಡ್ತಾ ಹೋಗು. ಆಗ ನಿನ್ನ ನಿನ್ನೊಳಗೆ ಆ ಸತ್ಯದ ಸಾಕ್ಷಾತ್ಕಾರವಾಗ್ತಾ ಇರ್ತದೆ. ಹಾಗಾಗಿ ಆ ಏನು ಆ ಒಂದು ಚಿಂತನೆಯಲ್ಲಿ ನಿನ್ನನ್ನು ನೀನು ತೊಡಗಿಸಿಕೋ. ಹಾಗಾಗಿ ಅಧ್ಯಾತ್ಮ ಮಾರ್ಗದಲ್ಲಿ ಸಾಗುವ ವ್ಯಕ್ತಿಯ ಸಾಧನೆ ಏನಿರಬೇಕು ಅಂತಂದ್ರೆ ಅದಕ್ಕೆ ಅಂತರಂಗದ ಅನುಷ್ಠಾನ ಹೇಗಿರಬೇಕು ಅನ್ನೋದನ್ನು ಕೃಷ್ಣ ಆ ಮತ್ತೆ ಆ ಮತ್ತೆ ಮತ್ತೆ ಅದನ್ನು ಒತ್ತು ಕೊಟ್ಟು ಆ ಹೇಳ್ತಾ ಇದ್ದಾರೆ. ಅಂದ್ರೆ ಹೊರಗಡೆಯಿಂದ ನಾವು ವೇಷಭೂಷಣವನ್ನು ಹಾಕೊಂಡು, ನಾಮ ಹಾಕೊಂಡು, ಆ ಆ ಏನೋ ಪಚ್ಚೆ ಪಂಚ ಅದೆಲ್ಲ ಮಾಡಬಾರದು ಅಂತಲ್ಲ. ಆದ್ರೆ ಎಲ್ಲ ಇರುವುದು ಜ್ಞಾನಕ್ಕೋಸ್ಕರ. ಕೃಷ್ಣ ಹೇಳ್ತಾ ಇರುವುದು ಎಲ್ಲ ಇರುವುದು ಜ್ಞಾನಕ್ಕೋಸ್ಕರ. ಹಾಗಾಗಿ ಇಡೀ ವೇದವೇ ಒಂದು ಜ್ಞಾನಕಾಂಡ. ಇಷ್ಟೆಲ್ಲ ನೀನು ಮಾಡ್ತಾ ಇರುವ ಕರ್ಮ ಅದರ ಮೂಲ ಏನು ಅಂತಂದ್ರೆ ನೀನು ಜ್ಞಾನ ಸಂಪಾದನೆ ಮಾಡ್ಲಿಕ್ಕಾಗಿ. ಹೊರಗಡೆಯಿಂದ ಒಟ್ನಾಲೆ ಮಾಡ್ಬೇಕಲ್ಲ ಅಂತ ಮಾಡುವುದು ಅದು ಕರ್ಮ ಅಲ್ಲ. ಹಾಗಾಗಿ ನಾವು ನಮ್ಮ ಅಹಂಕಾರವನ್ನು ತೊರೆದು ಆ ಜ್ಞಾನಕ್ಕೆ ಶರಣಾಗತಿಯನ್ನು ಹೊಂದಿದಾಗ ಅದನ್ನ ನಾನು ಅದು ನಮಗೆ ತೆರೆದುಕೊಳ್ಳುತ್ತದೆ ಅಂತ ಹೇಳಿ ಕೃಷ್ಣ ಅದಕ್ಕೆ ಹೇಳ್ ಹೇಗೆ ಅದು ಹೇಗೆ ತೆರೆದುಕೊಳ್ಳುತ್ತದೆ ಅಂತಂದ್ರೆ ಅದಕ್ಕೆ ಕೃಷ್ಣ ಉದಾಹರಣೆ ಕೊಡ್ತಾ ಇದ್ದಾನೆ. ಏನು ಅಂತಂದ್ರೆ ಒಬ್ಬ ಮನುಷ್ಯನ ನೋಡು, ಜ್ಞಾನಯೋಗಿಗೂ ಕರ್ಮಯೋಗಿಗೂ ಇರುವ ವ್ಯತ್ಯಾಸ ಏನು ಅಂತಂದ್ರೆ, ಜ್ಞಾನಯೋಗಿ ತನ್ನ ಮನೆ ಮುಂದೆ ಒಂದು ನದಿ ಹರಿತಾ ಇರ್ತದೆ.
ಅವನೇನ್ ಮಾಡ್ತಾನೆ, ಅವನಿಗೆ ಬೇಕಾದಾಗೆಲ್ಲ ಹೋಗಿ ಆ ನದಿ ನೀರು ತಗೊಂಡು ಬಿಡ್ತಾನೆ. ಅವನಿಗೆ ಅದರಲ್ಲಿ ಕುಡಿಯೋದಕ್ಕೆ ಯೂಸ್ ಮಾಡ್ತಾನೆ, ಸ್ನಾನ ಮಾಡ್ಲಿಕ್ಕೆ, ಪ್ರತಿಯೊಂದಕ್ಕೂ ಆ ನದಿ ನೀರನ್ನು ಉಪಯೋಗಿಸ್ತಾನೆ. ಇನ್ನೊಬ್ಬ ಇರ್ತಾನೆ ಕರ್ಮಯೋಗಿ, ಪಕ್ಕದಲ್ಲೇ ನದಿ ಇರ್ತದೆ, ಅವನ ಮನೆಯಲ್ಲಿ ಅವನ ಮನೆ ಜಾಗದಲ್ಲಿ ಒಂದು ಬಾವಿ ತೋಡ್ತಾನೆ. ವರ್ಷಾನುಗಟ್ಲೆ ಸುಸ್ತಾಗಿ ಸುಸ್ತಾಗಿ ತೆಗೆದು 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 ಲಾಸ್ಟಿಗೆ ನೀರು ಬರ್ತದೆ. ಅದನ್ನ ಸೇದು ಅವನು ಅವನು ಬಳಸ್ತಾನೆ. ಆದ್ರೆ ಅಶ್ ಅಂದ್ರೆ ನೋಡಿ, ಒಬ್ಬ ಜ್ಞಾನಯೋಗಿ ಏನೂ ಪರಿಶ್ರಮ ಪಡದೆ ತನಗೆ ಬೇಕಾದದ್ದನ್ನ ಆ ನದಿಯಿಂದ ಪಡೆದ. ಎದುರಿಗೆ ಇದೆ ನದಿ, ಆದ್ರೆ ನದಿ ನೀರನ್ನು ಬಳಸಲಿಲ್ಲ. ಬದಲಾಗಿ ಇವನು ವರ್ಷ ಇಡೀ ಕಷ್ಟಪಟ್ಟು ಕಷ್ಟಪಟ್ಟು ಹೋಗ್ಲಿ, ಆಮೇಲಾದ್ರೂ ಮತ್ತು ದಿನ ಎತ್ತಬೇಕು ನೀರು. ಹಾ ಹಾಗೆ ದಿನ ಎತ್ತಿ ಎತ್ತಿ ನೀರು ತಗೊಳ್ಬೇಕು. ಅದೇ ಕರ್ಮಯೋಗಿಗಳ ಕರ್ಮ. ಹಾಗಾಗಿ ಇವರು ಬರೀ ಪೂಜೆ ಪುನಸ್ಕಾರ ಗಂಟೆಗಟ್ಟಲೆ ಏನು ಮಾಡಿದ್ರು ಆ ಅದು ಅವನನ್ನ ಎತ್ತರಕ್ಕೆ ತೆಗೆದುಕೊಂಡು ಹೋಗುವುದಿಲ್ಲ. ಬರೀ ಪರಿಶ್ರಮ ಆಗ್ತದೆ ಹೊರತು ಆತ್ಮದ ಆತ್ಮದ ಸ್ಥಿತಿ ಉನ್ನತ ಸ್ಥಿತಿಗೆ ಹೋಗುವುದಿಲ್ಲ. ಅದೇ ಎರಡು ಗಂಟೆ ಮೂರು ಗಂಟೆ ನೀವು ಕುತ್ಕೊಂಡು ಧ್ಯಾನ ಮಾಡಿ, ಅವನು ನದಿ ನೀರು ತಗೊಂಡು ಯೂಸ್ ಮಾಡಿದ ಜ್ಞಾನಿಯ ಹಾಗೆ. ಹಾಗೆ ನಾವು ಮಾಡುವ ಮಾರ್ಗ ಯಾವುದಿದೆ, ಹೋಗುವ ದಾರಿ ಯಾವುದಿದೆ ಅನ್ನೋದನ್ನ ನಾವು ಅದಕ್ಕೆ ಕೃಷ್ಣ ಆ ಉದಾಹರಣೆಯನ್ನು ಕೊಟ್ಟು ಹೇಳ್ತಾ ಇದ್ದಾನೆ. ಹಾಗಾಗಿ ನೀನು ಬಾವಿ ಸೇಯುವವನಾಗಬೇಡ, ನದಿ ನೀರನ್ನು ಬಳಸಿಕೊಳ್ಳುವವನಾಗು. ಅವನೇ ಜ್ಞಾನಿ. ಆ ಬ್ರಹ್ಮಜ್ಞಾನ ಅದರಿಂದ ಬಹಳ ಬೇಗ ಮತ್ತೆ ಆ ನಿನಗೆ ನಿಜವಾದ ಆ ಜ್ಞಾನದ ಸಂಪಾದನೆ ಆಗ್ತದೆ. ಹಾಗಾಗಿ ಆ ಬ್ರಹ್ಮನನ್ನ ಅಪರೋಕ್ಷವಾಗಿ ತಿಳಿದ ಜ್ಞಾನಿಗೆ ತುಂಬಿ ಹರಿಯುವ ನೀರಿನ ಫಲ ಆದರೆ ಕರ್ಮ ಮಾಡುವವನಿಗೆ ಬಾವಿಯ ಫಲ. ಆ ಹಾಗಾಗಿ ನೀನು ಕರ್ಮಕ್ಕಿಂತಲೂ ಕರ್ಮ ಮಾಡಬೇ ಮಾಡಲೇಬೇಡ ಅಂತಲ್ಲ, ಕರ್ಮ ಮಾಡದೇ ಇರ್ಲಿಕ್ಕೆ ಆಗೋಲ್ಲ. ಆದ್ರೆ ಹೆಚ್ಚು ನಿನ್ನ ಜ್ಞಾನ ಜ್ಞಾನದ ಕಡೆಗೆ ಗಮನ ಕೊಡು, ಜ್ಞಾನ ಯೋಗ. ಹಾಗಾಗಿ ಜ್ಞಾನಯೋಗಿಯಾಗು ಅಂತ ಹೇಳಿ ಕೃಷ್ಣ ಆ ಫಲಕಾಮನೆಯಿಂದ ಏನು ಕರ್ಮಕಾಂಡವನ್ನ ಮಾಡಬೇಡ ಅಂತ ಹೇಳ್ತಾ ತಾನು ಮುಖ್ಯವಾಗಿ ಆ ಕರ್ಮಯೋಗವನ್ನ ಹೇಗೆ ಮಾಡಬೇಕು, ಒಂದು ವೇಳೆ ಮಾಡುವುದಾದರೂ ಕೂಡ ಮಾಡಲೇಬೇಕಾಗ್ತದೆ. ಅದಕ್ಕೆ ಕೃಷ್ಣ ಹೇಳ್ತಾ ಇದ್ದಾನೆ, ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತುರ್ಭುವಾತೆ ಸಂಗೋ ಸ್ವಕರ್ಮಣಿ. ಇದನ್ನ ಆ ನಾವು ನಾಳೆ ದಿವಸ ನೋಡೋಣ ಅಂತ ಹೇಳುತ್ತೆ. ಯಾಕೆಂದ್ರೆ ಇದರ ಅರ್ಥ ಬಹಳ ಅರ್ಥಗರ್ಭಿತವಾಗಿದೆ. ಇದನ್ನ ಅದನ್ನ ಬೇರೆ ಬೇರೆ ರೀತಿಯಲ್ಲಿ ತಪ್ಪಾಗಿ ಅರ್ಥ ಮಾಡಿಕೊಂಡವರೇ ಜಾಸ್ತಿ. ಆದರೆ ಕೃಷ್ಣನ ಅರ್ಥದಲ್ಲಿ ಅದರ ಅರ್ಥವೇ ಬೇರೆ ಇದೆ. ಹಾಗಾಗಿ ಆ ಅದು ಅದನ್ನ ನಾಳೆ ದಿವಸ ನೋಡೋಣ ಅಂತ ಹೇಳ್ದ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ಪ್ರಕೃತೇ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯತಿ ಸಮರ್ಪಯಾಮಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. Thank you, thank you, thank you. Okay, ಇವತ್ತು.